ಡಾರ್ಪರ್ ಅಂದರೆ ಯಾವ ಭಾಗದವ ನೀವು? ಯಾವ ಕಡೆ? ಸೌತ್ ಆಫ್ರಿಕಾ. ತಿಮ್ಮಯ್ಯ ಮತ್ತು ಹನುಮಪ್ಪನವರ ಕುಟುಂಬದವರು ಬನ್ನಿ ಚಪ್ರಕ್ಕೆ ಹೋಗಿ ಬೇವು ಎತ್ತುಗಳು ಏನು ಕಟ್ಟವ್ರೆ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಅಣ್ಣ?
ಹಾಂ,
ಅಣ್ಣ ನಿಮ್ಮ ಪರಿಚಯ ಮಾಡಿಕೊಡಿ ಅಣ್ಣ.
ನನ್ನ ಹೆಸರು ಶಿವ ಅಂತ, ಕುಂದಳ್ಳಿಯಿಂದ,
ಯಾವ ತಾಲೂಕು ಅಣ್ಣ?
ಬೆಂಗಳೂರು ತಾಲೂಕು, ಬೆಂಗಳೂರು.
ಬೆಂಗಳೂರು ತಾಲೂಕು. ಓಕೆ ಅಣ್ಣ. ನೀವು ಸಪ್ಲಮ್ಮನ ಜಾತ್ರೆಗೆ ಅಣ್ಣ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಣ್ಣ, ನಾನು ಇದೇ ಮೊದಲನೇ ವರ್ಷ. ನಮ್ಮ ತಾತನ ಜೊತೆ 20 ವರ್ಷ ಹಿಂದೆ ಬಂದಿದ್ದೆ, ಇವಾಗ ಬಂದಿರೋದಣ್ಣ.
ತಾತರು ಮುಂಚೆ ಬರ್ತಾ ಇದ್ರು.
ಅಣ್ಣ ನಿಮ್ಮ ತಾತದಿರೆಲ್ಲ ಕಟ್ತಾ ಇದ್ರಣ್ಣ ಇಲ್ಲಿ?
ಹೌದು, ನಮ್ಮ ತಾತಾರು ಕಟ್ತಾಯಿದ್ರು,
ಓಕೆ ಅಣ್ಣ. ಏನಣ್ಣ ಹೆಸರು ಸ್ವಲ್ಪ ತಿಳಿಸ್ಕೊಡ್ಬೋದಾ ನಿಮ್ಮ ತಾತ ಅವ್ರದ್ದು?
ನರಸಿಂಹಯ್ಯ ಮತ್ತು ಹನುಮಪ್ಪನವರ ಕುಟುಂಬದವರು.
ನೀವು ಕುಟುಂಬದವರು ಅಣ್ಣ. ಒಂದು ಚಪ್ರ ಹಾಕಿದ್ದೀರಣ್ಣ ನೀವು?
ಹೌದಣ್ಣ, ಎರಡು ಜೊತೆ ಸೇರಿಸ್ಕೊಂಡಿದ್ದೀವಿ ನಾವು.
ನಿಮ್ಮ ಚಪ್ರ ಅಣ್ಣ.
ಒಂದು
ಎಷ್ಟು ದಿನ ಇರ್ತೀರಣ್ಣ ಜಾತ್ರೆಯಲ್ಲಿ?
ಅಣ್ಣ, ಇನ್ನೂ 5 ದಿನ ಇರ್ತೀರಣ್ಣ, ಇರ್ತೀರಿ
5 ದಿನ ಇರ್ತೀರಣ್ಣ. ಈ ಸತಿ ಏನು ಕಟ್ಟಿದ್ದೀರಣ್ಣ ಜಾತ್ರೆಗೆ?
ಅಣ್ಣ.
ಜಾತ್ರೆಗೆ ಏನು ಕಟ್ಟಿದ್ದೀರಣ್ಣ? ಎತ್ತುಗಳ ಹಸುಗಳ
ಹಸುಗಳು ಒಂದು ಜೊತೆ ಕಟ್ಟಿದ್ರಿ, ಹೋರಿ ಒಂದು ಜೊತೆ ಅದ
ತಿಳಿಸ್ಕೊಡ್ಬೋದಣ್ಣ ಅದ್ರ ಬಗ್ಗೆ?
ಅಣ್ಣ.
ಬನ್ನಿ ಅಣ್ಣ ತಿಳಿಸ್ಕೊಕೊಡಿ ಅಣ್ಣ. ಇವೆಲ್ಲ ಅಣ್ಣ ತಂದಿದ್ದು
ಅಣ್ಣ, ನಾನೇ ಕೂಟ ಮಾಡಿರೋದು ಒಂಟಿ ಇದು ತಮಿಳ್ನಾಡಿಂದ ತಂದೆ, ಇದು ಚನ್ನಪಟ್ಟಣದಿಂದ ತಂದೆ ಅಣ್ಣ.
ನೀವೇ ಕೊಟ್ಟಮ್ಮ? ಅಣ್ಣ
ಇದು ಎರಡಲ್ಲಾಗದಣ್ಣ, ತಮಿಳ್ನಾಡಣ್ಣ ಇದು.
ಚನ್ನಪಟ್ಟಣ ಇದೆಲ್ಲ ಅಣ್ಣ? ಓಕೆ ಅಣ್ಣ. ಏನಲ್ಲ ಅಣ್ಣ ಇವು?
ಎರಡಲ್ಲಣ್ಣ, ಇವಾಗ ಎರಡು ಇದೆಲ್ಲ ದಬ್ಬ ಐತೆ, ಇದು ಎರಡಲ್ಲಿ ಮಾಡೈತೆ.
ಎರಡಲ್ಲಿ ಮಾಡೈತೆ ಅಣ್ಣ. ಏನು ಬೆಲೆ ಹೇಳ್ತಾ ಇದ್ದೀರಣ್ಣ? ಸ್ವಲ್ಪ ಅಣ್ಣ.
2 ಲಕ್ಷ ಹೇಳ್ತಾ ಇದ್ದೀನಿ ಅಣ್ಣ.
2 ಲಕ್ಷ.
ಹೌದಣ್ಣ.
ಓಕೆ ಅಣ್ಣ. ನೀವು ಇದು ಏನು ಚಂದ ಅಂತ ಅಣ್ಣ ತಂದಿದ್ದು?
ಅಣ್ಣ, ಓಕೆಗಳು ಚೆನ್ನಾಗಿದ್ದಾವೆ ಅಂತ ಕೂಟ ಚೆನ್ನಾಗಿ ಮಾಡಬೇಕು ಅಂತ ಮಾಡಿದ್ದೀವಿ ಅಣ್ಣ.
ಓಕೆ ಅಣ್ಣ. ಕೂಟ ಬೆರ್ತೈತೆ ಅಣ್ಣ?
ಹಾಂ, ಬರ್ತೈತಣ್ಣ.
ಬೆರ್ತೈತೆ ಅಣ್ಣ. ಯಾರ ಬಂದರೆ ಕೊಡ್ತೀರಾ?
ಹಾಂ, ಕೊಡೋದು
ಅಂದರೆ ಅಣ್ಣ ನಿಮ್ಮ ಫ್ಯಾಮಿಲಿ ಎಲ್ಲ ಫುಲ್ಲು ಬಂದ್ಬಿಟ್ಟಿದ್ದೀರಾ?
ಎಲ್ಲ ಬಂದಿದ್ದೀರಣ್ಣ, ಎಲ್ಲ ಬಂದಿದ್ದೀರಿ, ಇನ್ನೂ ಬರಬೇಕು,
ಬಂದಿದ್ದು ಮಗ ಎಲ್ಲ.
ಅಕ್ಕ ನಮಸ್ಕಾರ.
ಬರ್ತಾರೆ.
ಹಾಂ, ನಮಸ್ಕಾರಪ್ಪ.
ನಿಮ್ಮ ಹೆಸ್ರಕ್ಕ?
ಓ, ನಿನ್ನ ಹೊಸಬ್ರಲ್ಲ.
ನೀವು ಸೀರೆಗದು.
ಹಾಂ,
ಅಕ್ಕ ನಮಸ್ಕಾರ. ನಿಮ್ಮ ಹೆಸ್ರಕ್ಕ?
ಬೇಬಿಯಪ್ಪ.
ಬೇಬಿ.
ಹಾಂ,
ಹಾಂ ಅಕ್ಕ, ಇದು ಅಕ್ಕ ನಾಷ್ಟ ಅಡುಗೆ ಎಲ್ಲ ಏನು ಮಾಡಿದ್ದೀರಾ?
ನಾವು ಮುದ್ದೆ ಅನ್ನ ಪಾಯಸ.
ಎಲ್ಲ ಇಲ್ಲೇ ರೆಡಿ ಮಾಡ್ತಿದ್ದೀರಾ?
ಹಾಂ ಮಗ, ಎಲ್ಲ ಮಾಡ್ತೀವಿ.
ಎಷ್ಟು ದಿವಸ ಇರ್ತೀರಾ ಜಾತ್ರೆಯಲ್ಲಿ?
ಒಂದು 5 ದಿವಸ ಇರ್ತು ಮಗ.
5 ದಿನ.
ಹಾಂ, ಓ, ಎಲ್ಲರಿಗೂ ಇಲ್ಲೇ.
ಮನೆಯವ್ರಿಗೆಲ್ಲ ಇಲ್ಲೇ ಅಡುಗೆ. ಅಂದರೆ ಜಾತ್ರೆಗೆ ಬರೋಕ್ಕೆ ಖುಷಿನ ಆಗ ನಿಮಗೆ?
ಜಾತ್ರೆ ಬರೋ ಖುಷಿನ ಮಗ.
ಎಷ್ಟು ದಿವಸದಿಂದ ತಯಾರಿ ಮಾಡಿದ ಜಾತ್ರೆಗೆ ಬರೋಕ್ಕೆ?
ಜಾತ್ರೆ ಬರೋಕೆ ಒಂದು ವಾರದಿಂದ ಎತ್ತುಗಳು ಸಾಕ್ತಾ ಇರೋದು ಹಸು ಎಲ್ಲ ಒಂದು 3 ತಿಂಗಳು 4 ತಿಂಗಳಿಂದ ಮಗ.
ಹಾಂ, ದೇವ್ರ ದರ್ಶನ ಎಲ್ಲ ಮಾಡಿದ್ರ ಅಕ್ಕ?
ದೇವ್ರ ದರ್ಶನ ಇವಾಗ ಹೋಗ್ತೀವಿ. ನಿನ್ನೆ ಸಾಯಂಕಾಲನೂ ಬಂದಿದ್ದು.
ಹೋಗ್ತು ಸಾಯಂಕಾಲ ಬಂದಿದ್ದು. ಮಕ್ಕಳೆಲ್ಲ ಚೆನ್ನಾಗಿ ಮಾಡ್ತಾವ್ರಾ?
ಹಾಂ ಮಗ, ಒಂದು ಮಗ 2 ಹೆಣ್ಮಕ್ಳು.
ಹಾಂ, ಅಳಿಯ.
ಇವರು ನಮ್ಮ ಅಳಿಯ.
ಹಾಂ, ಎಲ್ಲರಿಗೂ ಆಸೆ ಹಸುಗಳು ಅಂದರೆ.
ಹಾಂ, ಎಲ್ಲರಿಗೂ ಆಸೆ ಮಗ.
ನೀವು ಮನೆ ಸಪೋರ್ಟ್ ಮಾಡ್ತೀರಾ?
ಬಾ ಬಾಬಾ, ಇಲ್ಲಿ ಬಾ. ಹಾಂ ಮಗ,
ನಿಮ್ಮ ಮನೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಇಲ್ಲಿ ಮಾತ್ರನಾ?
ಇಲ್ಲ ಮಗ,
ಸಪೋರ್ಟ್ ಮಾಡ್ತೀರಾ? ಅದಕ್ಕೆ ಏನು ನಾಷ್ಟ ಮಾಡಿದ್ರಾ? ತಿಂಡಿ, ಅನ್ನ, ಮುದ್ದೆ, ಅಂದರೆ ಇಲ್ಲಿರೋ ಗಂಡ ನೀವೇ ಅಡುಗೆ ಇಲ್ಲೇ?
ಇದು ಅನ್ನ ಅನ್ನ ಮುದ್ದೆ ಪಾಯಸ. ಹಾಂ, ನಾವೇ ಮಾಡ್ಕೊಂತೀವಿ ಮಗ. ನೆನ್ನೆ ಬಂದಿದ್ದು ಲೇಟು, ಅದಕ್ಕೆ ಸಂಜೆ ನಾಳೆ ಜಾತ್ರೆ ಇದು ಮೆರವಣಿಗೆ ಮಾಡ್ತೀವಿ, ಪಾನಕ ನೀರು ಮಜ್ಜಿಗೆ ಮಾಡ್ತೀವಿ, ಇದು ಅನ್ನದಾನ ಮಾಡ್ತೀವಿ ನಾಳೆ.
ಸರಿ. ಹಾಂ. ಅಕ್ಕ. ಓಕೆ ಅಕ್ಕ. ಓಕೆ ಅಕ್ಕ. ಹಾಂ, ನೀವು ಈ ಥರ ಸಪೋರ್ಟ್ ಮಾಡ್ತಾಯಿದ್ರೆ ಮನೆಯವ್ರಿಗೆ ಮಾಡೋಕ್ಕೂ ಖುಷಿ ಇರ್ತೈತೆ ಅಕ್ಕ. ಓಕೆ ಅಕ್ಕ.
ಹಂಗೆ ನಾವು ಕಷ್ಟಪಟ್ಟು ನಮ್ಮ ಮಾವರೆಲ್ಲ ಮಾಡ್ತಾ ಇದ್ರಲ್ಲ, ಅದರಿಂದ ನಾವು ಮಾಡಬೇಕು ಅಂತ ಒಂದು ಆಸೆ.
ಹಾಂ. ಓಕೆ ಅಕ್ಕ, ಇನ್ನೊಂದು ಜೊತೆ ಇದೆ, ನಿಮ್ಮ ಮಗನ ಕೇಳಿ ತಿಳ್ಕೊತೀನಿ ಅಣ್ಣ. ಬನ್ನಿರಿ ಅಣ್ಣ.
ಎರಡು ನಾವು
ಅಣ್ಣ ಇವು ಅಣ್ಣ
ಅಣ್ಣ ಓರಿಗಳವ.
ಹೋರಿಗಳಣ್ಣ ಇವು. ಅಂದರೆ ಬೀಜ ಕಸಿ ಆಗೈತಾ ಅಣ್ಣ?
ಇದು ಒಂದಲ್ಲಾಗದೆ, ಇದು ಒಂದಾಗಿಲ್ಲ
ಅಣ್ಣ ಸೈಡಿಗೆ ಬರ್ಬೇಕು ಅಣ್ಣ. ಕಸಿ ಆಗೈತಾ ಅಣ್ಣ?
ಇನ್ನೂ ಆಗದಣ್ಣ.
ಕಸಿ ಆಗೈತೆ ಅಣ್ಣ. ಏನಲ್ಲ ನೀವು
ಅಣ್ಣ ಒಂದು ಎರಡಲ್ಲಾಗದೆ, ಒಂದು ಅಲ್ಲ ಮಾಡಿಲ್ಲ ಅಣ್ಣ. ಇದು
ಎಲ್ಲಿ ತಂದಿದ್ದಣ್ಣ ನೀವು?
ನಾವು ಇಲ್ಲೇ ಸುಳ್ಬೆಲೆ ಹತ್ರ ತಗೊಂಡು
ಸೂಲ್ಬೆ ಅಂದರೆ ಕೂಟ ಮಾಡಿದ್ರಣ್ಣ ನೀವು ಮಾಡಿದ್ದ ಕೂಟ?
ಊಟ ಮಾಡಿದ್ದು
ಕೂಟ ಮಾಡಿದ್ದಿದ್ದಣ್ಣ. ನಿಮ್ಗೇನು ಬೆಲೆ ಆಗಿತ್ತಣ್ಣ ಅಲ್ಲಿ?
ಅಣ್ಣ 2.5 ಆದರು.
2.5 ಆಗಿದ್ದು ಅಣ್ಣ. ಕೊಡ್ತೀರಣ್ಣ ಇದನ್ನು?
ಹಾಂ ಕೊಡೋದೆ.
ಓಕೆ ಅಣ್ಣ, ಬನ್ನಿ. ಇದು ಅಣ್ಣ ಇಟ್ಟು ಟಗರ ಅಣ್ಣ ಇದು?
ಚಿಕ್ಕಪ್ಪರ್ವ ಇದು ಕೊಡೋದೆ.
ಹಾಂ, ಶೋಗ ಅಣ್ಣ ಇದು?
ಹಾಂ ಶೋಣ.
ಶೋ ಅಂದರೆ ಅದ್ರ ಜೊತೆ ಇರ್ತಾವ ಅಣ್ಣ ಇವು?
ಹಾಂ ಹೌದು
ಪ್ರಾಕ್ಟೀಸ್ ಆಗೈತಾ?
ಅಣ್ಣ.
ಏನು ಏಜ್ ಅಣ್ಣ ಈಗ? ಏನೆಲ್ಲೂ
ಇವಾಗ ಒಂದು ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಕೊಡೋದ ಅಣ್ಣ ಯಾರ ಬಂದರೆ ಕೊಡ್ತೀರಾ?
ಕೊಡೋದೆ ಕೊಡ್ತೀನಣ್ಣ.
ಇದು ಬನ್ನೂರಾ ಬಂಡೂರ ಅಣ್ಣ ಇದು?
ಬನ್ನೂರಣ್ಣ.
ಬನ್ನೂರು. ಬನ್ನೂರು. ಅಣ್ಣ ತುಂಬ ಖುಷಿ ಆಯಿತು ಅಣ್ಣ, ಮನೆಯವರೆಲ್ಲ ಫುಲ್ಲು ಫ್ಯಾಮಿಲಿ ಎಲ್ಲ ಬಂದು ಜಾತ್ರೆ ಮಾಡ್ತಾ ಇರೋದು.
ಹೌದು.
ಅಣ್ಣ ನಿಮ್ಮ ನಂಬರ್ ಹೇಳಿ ಅಣ್ಣ.
9008484800.
ಅಣ್ಣ thank you ಅಣ್ಣ.
Okay, thank you.
ಇಡೀರಣ್ಣ. ಹಾಂ ಅಣ್ಣ, ನಿಮ್ದ ಅಣ್ಣ?
ನಮಸ್ಕಾರ ಹೇಳಿ ಅಣ್ಣ.
ಅಣ್ಣ ಯಾವ ಊರಣ್ಣ ನೀವು?
ನಮ್ಮ ತಮಿಳ್ನಾಡಣ್ಣ, ನೇರ್ಲಿಗೆ
ತಮಿಳ್ನಾಡು. ಓಕೆ ಅಣ್ಣ, ಇದು ಎಷ್ಟಲ್ಲ ಅಣ್ಣ?
ಎರಡಲ್ಲ ಅಣ್ಣ.
ಅಂದರೆ ಬಿತ್ತನೆ ಊರಿನ ಅಣ್ಣ ಇದು? ಎರಡಲ್ಲೂ ಕ್ರಾಸಿಂಗ್ ಮಾಡ್ತಾ ಇದ್ದೀರಣ್ಣ?
ಹಾಂ ಮಾಡ್ತಾಯಿದ್ದೀವಿ.
ಕರೆ ಹೆಂಗೆ ಬಿದ್ದಾವಣ್ಣ?
ಕರ ಚೆನ್ನಾಗಿ ಬಿದ್ದಾವಣ್ಣ.
ಬಿದ್ದಾವಣ್ಣ ಅಲ್ಲೇ. ಇದಕ್ಕೆ ಏನು ಎಷ್ಟು ಎರಡಲ್ಲು?
ಹ್ಞೂ
ಓಕೆ ಅಣ್ಣ, ಹಸಿರು ಮೇಲೆ ಜೋರಾಗಿ ಐತಣ್ಣ?
ಹಾಂ ಅಣ್ಣ.
ಓಕೆ ಅಣ್ಣ, ಇದು ವ್ಯಾಪಾರಕ್ಕೆ ಅಣ್ಣ ಇಲ್ಲ ಶೋಕ್ ತಂದಿರೋದಣ್ಣ?
ಶೋಕಣ್ಣ, ಬಂದರೆ ಕೊಡ್ತೀವಿ, ಇಲ್ಲಾಂದರೆ ವ್ಯಾಪಾರನೇ.
ಶೋಕ್ ಕೊಡಲ್ಲ ಅಣ್ಣ, ವ್ಯಾಪಾರನೇ.
ಹ್ಞೂ ನೋಡಿ ಎರಡಲ್ಲ
ಓಕೆ. ಹಾಂ, ಇದು ಎಲ್ಲಿಂದ ತಂದಿದ್ದಣ್ಣ ನೀವು?
ಅಣ್ಣ. ನಾವು ಆ ಕಡೆ ನಮ್ಮ ತಮಿಳ್ನಾಡಲ್ಲಿ.
ಅಣ್ಣ ನಿಮ್ಮ ಕಡೆ ಹಳ್ಳಿಕಾರವ ಅಣ್ಣ?
ಹಳ್ಳಿಕಾರ ಅಂದರೆ ನಮ್ಮ ಕಡೆ ನಾವೇ ಅಷ್ಟೊಂದು ಇದಿಲ್ಲ.
ಹಳ್ಳಿಕಾರ್
ಜಾತಿ ಮೇಲೆ ಕಮ್ಮಿ.
ಹಾಂ
ಇಲ್ಲ, ಹಳ್ಳಿಕಾರ್ ಐತೆ ಕಡಿಮೆ.
ಕಡಿಮೆ ಅಂದರೆ ಅಣ್ಣ ಮಿಕ್ಸು ಸ್ವಲ್ಪ.
ಮಿಕ್ಸ್.
ಇಲ್ಲ, ಮಿಕ್ಸ್ ಎಲ್ಲ ಅಂದರೆ ಇನ್ನೂ ಚೆನ್ನಾಗಿ ಕೆಳಗೆ ಹೋದ್ರೆ ಕಡಿಮೆ.
ಹಾಂ ಹಾಂ
ಅಣ್ಣ ಏನು ಬೆಲೆ ಹೇಳ್ತೀರಣ್ಣ?
ಅಣ್ಣ 90,000 ಹೇಳ್ತೀವಿ.
9,000 ಹೇಳ್ತೀರಣ್ಣ. ಏನು ತಿಂಡಿ ಕೊಡ್ತಾಯಿದ್ದೀರಣ್ಣ ಇದಕ್ಕೀಗ?
ಮಾಮೂಲಿ ಇದು ಹಸಿ ಹುಲ್ಲು, ನಮಗೆ ಇದು ರವೆ ಬೂಸ.
ಹಾಂ ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಮಸ್ಕಾರ ಅಣ್ಣ. ನಿಮ್ಮವ ಅಣ್ಣ ಇವು? ಅಯ್ಯೋ ಟಗರ ಅಣ್ಣ. ಏನು ಏಜ್ ಅಣ್ಣ ಇವಕ್ಕೆ?
ಓಕೆ ಅಣ್ಣ, ಇದು ಏನು ಕಣ ಶೋಕಿಗ ಇಲ್ಲ ಅಣ್ಣ ಮಾಂಸಕ್ಕೆ ಅಣ್ಣ ಇದು? ಶೋಕಿಗೆ ಅಣ್ಣ.
ಡಾರ್ಪರ್ ಅಂತಾರೆ ಸರ್.
ಓಕೆ ಅಣ್ಣ. ಹಾಂ, ಇದು ಯಾವ ಜಾತಿ ಅಣ್ಣ ಇವು?
ಡಾರ್ಪರ್ ಅಣ್ಣ.
ಡಾರ್ಪರ್ ಅಂದರೆ ಯಾವ ಭಾಗದವ ಅಣ್ಣ ಇವು? ಯಾವ ಕಡೆ? ಸೌತ್ ಆಫ್ರಿಕಾ ಅದಾವು. ಸೌತ್ ಆಫ್ರಿಕಾ ತಂದು ಕರ್ನಾಟಕ ಸಾಕ್ತಾ ಇದ್ದೀರಾ ಅಂದರೆ ಅಣ್ಣ ಇವಕ್ಕೆಲ್ಲ ಮೇವೆಲ್ಲ ಅಣ್ಣ ಜಾಸ್ತಿ ಬೇಕಾಯ್ತದೆ ಹೆಂಗಣ್ಣ ಇವು?
ಏನಿಲ್ಲ ಅಣ್ಣ.
ಏನು ನಾರ್ಮಲ್ ಮೇವೇನ ಅಣ್ಣ? ಅಂದರೆ ಅಣ್ಣ ನಮ್ಮ ಭಾಗಕ್ಕೆ ಇದು ಇರ್ತಾವ ಅಂತ ಉಳಿತಾವ?
ಮಟನ್ ಗ್ರೋತ್ ಚೆನ್ನಾಗಿ ಬರುತ್ತೆ.
ಓಕೆ ಅಣ್ಣ, ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
ಇದು
ಸೋಗಿಕ್ ಅಂತ ಹೇಳ್ಬಿಟ್ಟು ತಗೊಂಡ್ಬಂದಿರೋದು, ಸದ್ಯಕ್ಕೆ ಕೊಡೋದು
ಕೊಡಲ್ಲ ಅಣ್ಣ. ಒಂದು ಕಾಲು ಕೇಳಿದ್ರು ಕೊಡಲಿಲ್ಲ ಅಣ್ಣ. ಓ, ಉದಿತದ ಅಣ್ಣ ಇವು? ನೀವು ಯಾವ ಊರಣ್ಣ?
ಅದ್ಕೊಂಡೆ.
ಆಲ್ಗೋಡ್ನಲ್ಲಿ. ಎಲ್ಲಿಂದ ಅಣ್ಣ ಜಾತ್ರೆಗೆ ಯಾವಾಗಿಂದ ಬರ್ತಾ ಇದ್ದೀರಣ್ಣ ನೀವು?
ಜಾತ್ರೆ ನಮ್ಮ ಚಿಕ್ಕ ಹುಡುಗನ.
ವರ್ಷ ವರ್ಷ ಬರ್ತೀರಣ್ಣ. ಅಣ್ಣ ನಿಮ್ಮ ಹೆಸರಣ್ಣ?
ರಮಣ ಅಂತೇಳಿ.
ಯಾವ ಊರಣ್ಣ?
ತಗ್ಲಿ ಹೊಸಳ್ಳಿ.
ತಗ್ಲಿ ಹೊಸಳ್ಳಿ. ಓಕೆ ಅಣ್ಣ, ಸಪ್ಲಮ್ಮನ ಜಾತ್ರೆಗೆ ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಹುಡುಗರಾನಿಕ ಜಾತ್ರೆ.
ಜಾತ್ರೆ.
ಮಾಡ್ತವ್ರೆ.
ಓಕೆ ಅಣ್ಣ, ನೀವು ಜಾತ್ರೆಗೆ ಏನು ಕಟ್ಟೋದಣ್ಣ ಜಾಸ್ತಿ?
ಕಾಯಸ್ಕ.
ಎತ್ಕೊಳ್ಳ. ಓಕೆ ಅಣ್ಣ, ಈ ಸಲ ಜಾತ್ರೆಗೆ ಎಷ್ಟು ಜೊತೆ ಎತ್ಕೊಂಡು ಕಟ್ಟಿದ್ದೀರಾ?
ಎರಡು ಜೊತೆ.
ಎರಡು ಜೊತೆ ಅಣ್ಣ. ಯಾವ ಅಣ್ಣ?
ನೋಡಿ ಇಲ್ಲಿ.
ಇವೆರಡ ಅಣ್ಣ? ಇವೇನು ಏಜ್ ಅಣ್ಣ?
ಹಾಂ.
ಏನು ಏಜ್ ಇವಕ್ಕೆ? ಎಷ್ಟಲ್ಲಲ್ಲವೇ?
ನಾಲ್ಕಲ್ಲ.
ಇದು ನಾಲ್ಕಲ್ಲ ಅಣ್ಣ? ಇವೆರಡು ಕೂಟ ಅಣ್ಣ.
ಹ್ಞೂ.
ನೀವು ಎಲ್ಲಿಂದ ತಂದಿದ್ದಣ್ಣ ಇವು?
ನಾವು ಈ ಕಡೆ ಮಾಗಡಿ.
ಮಾಗಡಿಲಿ ತಂದಿದ್ದಣ್ಣ. ಅಂದರೆ ನೀವು ತಂದು ಎಷ್ಟು ದಿವಸ ಆಯ್ತಣ್ಣ?
ನಾವು ತಂದು 6 ತಿಂಗಳಾಯ್ತು.
6 ತಿಂಗಳು ಆಯ್ತಣ್ಣ. ಮಾಗಡಿಲಿ ಎಲ್ಲಿ ಅಂತ ಕೇಳ್ಬೋದಣ್ಣ?
ಹ್ಞೂ.
ಮಾಗಡಿಲಿ ಎಲ್ಲಿ ಅಣ್ಣ?
ಮುದ್ದೂರು.
ಹಾಂ, ಈ ಕಡೆ ಭಾಗದಲ್ಲ. ಓಕೆ ಅಣ್ಣ. ಈ ಅವು ಅಣ್ಣ ಇವೇನು ಬೆಲೆ ಹೇಳ್ತಾ ಇದ್ದೀರಾ?
ಅವು ನಮ್ಮವು. ಇವು 6.80 ಹೇಳ್ತಾರೆ.
6.80 ಹೇಳ್ತಾ ಇದ್ದೀರಣ್ಣ. ಯಾರ ಕೇಳೋರಣ್ಣ?
ಹೇಳ್ತಾರೆ, ಓದ್ತಾವ್ರೆ.
ಓಕೆ ಅಣ್ಣ, ಒಳ್ಳೆ ವ್ಯಾಪಾರ ಆಗಲಿ ಅಣ್ಣ. ಬನ್ನಿ ಅಣ್ಣ, ಅದ್ರ ಬಗ್ಗೆ ತಂಗೆ ಹತ್ತವ್ರಿ. ಇವು ಅಣ್ಣ ಇವೇನು ಏಜ್ ಅಣ್ಣ?
ಇವಿನ್ನ ಅಲ್ಲಿಲ್ಲ.
ಇನ್ನೂ ಅಲ್ಲಿಲ್ಲ.
ಇನ್ನೂ ಅಲ್ಲಿಲ್ಲ.
ಎರಡು ಅಲ್ಲಿಲ್ಲ ಅಣ್ಣ ಇನ್ನು.
ಎರಡು ಅಲ್ಲಿಲ್ಲ.
ಇವೇನು ತಂದಿದ್ದಣ್ಣ?
ಇವು ಇಲ್ಲೇ ಲೋಕಲ್ ಆಗಿ.
ಲೋಕಲ್ ಹಿಡ್ಕೊಂಡಿದ್ದಣ್ಣ. ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
ಇವು 2.80 ಹೇಳ್ತಾರೆ.
2.80 ಹೇಳ್ತಾ ಇದ್ದೀರಣ್ಣ. ಅಲ್ಲಿಲ್ದೆ ಹಿಂಗವೇ ಅಣ್ಣ?
ಹ್ಞೂ.
ಅಂದರೆ ಅಣ್ಣ ಏಜ್ ಎಷ್ಟು ಅಣ್ಣ ಅಲ್ಲಿಲ್ಲ ಅಂದ್ರೆ ಈಗ?
ಏಜ್ ಅಂದರೆ 1.5, 2 ವರ್ಷ.
2 ವರ್ಷ. ಅಂದರೆ ಅಣ್ಣ ಈಗ ಅಲ್ಲೂ ಲೇಟಾಗಾದರೆ ಅಣ್ಣ ಡೈರೆಕ್ಟು ಕಡೆ ಇದು ಎರಡಲ್ಲಿಗೆ ನಾಲ್ಕಲ್ಲಿಗೆ ಬಿದ್ದುಬಿಡ್ತದೆ ಅಂತಾರೆ, ಅದು ನಿಜನ ಅಣ್ಣ? ಈಗ ಅಲ್ಲೂ ತಡೆದಿರ್ತದೆ ಅಂತಾರೆ, ಈಗ ಬಿದ್ದಿರಲ್ಲ ಡೈರೆಕ್ಟ್ ಕಡೆಗೆ ಬರ್ತದೆ ಅಂತಾರಲ್ಲ, ಅದು ಹೆಂಗಣ್ಣ?
ಅದು ಅಲ್ಲೂ ಬಿದ್ದಿರಲ್ಲ, ಅಲ್ಲಿ ಪಕ್ಕದಲ್ಲೇ ಹುಟ್ಟುಬಿಟ್ಟಿರ್ತದೆ, ಬೇಸುತ್ತಲ್ಲೇ ಇದ್ದರೆ.
ಹಾಂ, ಅಂದರೆ ಡೈರೆಕ್ಟ್ ಕಡೆಗೆ ಬಿದ್ದೋಯ್ತವೆ. ಸರಿ ಅಣ್ಣ, thank you ಅಣ್ಣ. ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು ಅಣ್ಣ?
ಮದನ್ ಅಂತೇಳಿ.
ಅಣ್ಣ ಎಲ್ಲಿಂದ ಬಂದಿರೋದಣ್ಣ?
ಯಾವ ತಾಲೂಕು ಅಣ್ಣ?
ಬೆಂಗಳೂರು
ಬೆಂಗಳೂರು ತಾಲೂಕು. ಓಕೆ ಅಣ್ಣ, ನೀವು ಸಪ್ಲಮ್ಮನ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ನನಗೆ ಬುದ್ಧಿ ಬಂದಾಗಿಂದ ಒಂದು ನಮ್ಮ ತಾತ ಅವರ ಕಾಲದಿಂದ ಬರ್ತಾಯಿದ್ರು.
ಹಾಂ ಅಣ್ಣ.
ನಾನು 10 ವರ್ಷದಿಂದ.
ಅಂದರೆ ಅಣ್ಣ ನೀವೇ ಜಾಸ್ತಿ ಏನಣ್ಣ ಕಟ್ಟೋದು?
ಜಾಸ್ತಿ ಹಳ್ಳಿಕಾರ್.
ಅಂದರೆ ಅಣ್ಣ ಎತ್ತುಗಳ ಇಲ್ಲ ಬೀಜದೋರಿಗಳ?
ಎತ್ತುಗಳೇ. ಇಲ್ಲ ಇಲ್ಲ, ಎತ್ತುಗಳೇ.
ಎತ್ಕೊಳ್ಳೋಣ. ಈಗ ಈ ಸತಿ ಜಾತ್ರೆಗೆ ಎಷ್ಟು ಜೊತೆ ಕಟ್ಟಿದ್ದೀರಣ್ಣ?
ಎರಡು ಜೊತೆ.
ಎರಡು ಜೊತೆ ಅಣ್ಣ. ತೋರಿಸ್ಕೊಡೋಣ ಯಾವ ಅಂತ.
ಇವೊಂದು ಜೊತೆ ಒಳಗಡೆ ಸಣ್ಣ ಕರು ಒಂದು.
ಇವ ಅಣ್ಣ, ಇವೇನಲ್ಲ ಅಣ್ಣ?
ಇದು ಕಡೆ, ಅದು ಆರಲ್ಲು.
ಇದು ಕಡೆ ಅದು ಆರಲ್ಲು, ಇವೆರಡು ಕೂಟನ ಅಣ್ಣ? ಅಂದರೆ ಅಣ್ಣ ಭಾರಿ ಜೋರಾಗಿ ಅವೇ ಅಣ್ಣ. ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
4 ಲಕ್ಷ ಹೇಳ್ತೀವಿ.
ನಾಲ್ಕು ಹೇಳ್ತಾ ಇದ್ದೀರಣ್ಣ. ಇವಾಗ ಜಾತ್ರೆಗೆ ಅಂತ ಅಣ್ಣ ಏನಾದ್ರು ತಿಂಡಿ ಗಿಂಡಿ ಏನು ಕೊಟ್ಟು ರೆಡಿ ಮಾಡಿದ್ರಣ್ಣ?
ಇಲ್ಲ ಜಾತ್ರೆಗೆ ಅಂತಿಲ್ಲ, ಮಾಮೂಲಿ ವರ್ಷ ಮತ್ತು ಕಾಲ ಮನೆಗಿದ್ದಾಗೆಲ್ಲ ಮಾಮೂಲಿ ತಿಂಡಿ, ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಜೋಳ, ಗೋಧಿ.
ಹಾಂ ಹಾಂ, ಓಕೆ ಅಣ್ಣ, ಒಳಗಡೆ ಇರೋದು ಕರ ತೋರಿಸ್ಬೋದಣ್ಣ? ಇವು ಈ ಕಡೆ ಕಡೆದಣ್ಣ, ಅದು ಆರಲ್ಲು.
ಹಾಂ, ಈ ಕಡೆ ಇವಾಗ ಹೊಸ ಕಡೆ ಒಂದು ತಿಂಗಳಾಗಿದೆ ಕಡೆಗೆ ಬಿದ್ದು, ಅದನ್ನು ಆರಲ್ಲಲ್ಲಿ.
ಹಾಂ ಅಣ್ಣ. ಇವ ಅಣ್ಣ ಎಲ್ಲಿ ತಂದಿದ್ದಣ್ಣ ಇದು?
ಹಾಂ, ಈ ಸಣ್ಣ ಕರು. ನೀವು ನಮ್ಮೂರ ಪಕ್ಕದಲ್ಲೇ ಅಣ್ಣ, ಕಗ್ಗಲಿಪುರ ಅಂತ.
ಕಗ್ಗಲಿಪುರ. ಏನು ಏಜ್ ಅಣ್ಣ ಇವಕ್ಕೆ?
ಇದು 9 ತಿಂಗಳಣ್ಣ ಕರ.
ಇದು 9 ತಿಂಗಳು. ಅದು ಅಣ್ಣ
ಇದು 11 ತಿಂಗಳ ಕರ.
ನೀವೇ ಕೂಟ ಮಾಡಿದ್ರಣ್ಣ?
ಅವರೇ ಕೂಟ ಮಾಡಿದ್ದು, ತಗೊಳಕ್ಕೆಲ್ಲ ಜೊತೆಲೇ ಹೋಗಿ ಮಾಡಿ.
ಕೂಟ ಜೊತೆ ತಂದ್ರಣ್ಣ.
ಹಾಂ,
ಕೂಟ ಬರ್ತದಣ್ಣ ನಿಮ್ಮ ಪ್ರಕಾರ?
ಬೆರಿತೈತಣ್ಣ. ಇದು ಸ್ವಲ್ಪ ಇನ್ನೊಂದು 6 ತಿಂಗಳಾದ್ಮೇಲೆ ಚೇಂಜ್ ಮಾಡ್ಕೊಬೇಕು
ಹಾಂ, ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
ಅಣ್ಣ. ಇವು ನಾನು 1.80 ಹೇಳ್ತೀನಿ.
1.80 ಹೇಳ್ತಾ ಇದ್ದೀರಣ್ಣ. ಓಕೆ ಅಣ್ಣ, ಒಳ್ಳೇದಾಗಲಿ ಅಣ್ಣ ನಿಮಗೆ. ಇನ್ನೂ ಜಾತ್ರೆ ಎಷ್ಟು ದಿವಸ ಇರ್ತೀರಣ್ಣ?
ಇನ್ನು ನಾನು ಮಂಗಳವಾರ ಗಂಟೆ ಇರ್ತೀನಿ.
ಮಂಗಳವಾರ. ಓಕೆ ಅಣ್ಣ, thank you ಅಣ್ಣ.
ಮೇಲೆ.
ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ಸಂಜಿಲ್ ಅಂತ, ಎಡಿಂಗ್ ಮೇಲೆ, ಮಾಲೂರು ತಾಲೂಕು.
ಎಲ್ಲಿಂದ ಬಂದಿರೋದಣ್ಣ? ಯಾವ ತಾಲೂಕು? ಮಾಲೂರು ತಾಲೂಕು. ಸಪ್ಲಮ್ಮನ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಅಣ್ಣ, ಒಂದು 15 ವರ್ಷದಿಂದ ಮಾಡ್ತಾವ್ರೆ.
15 ವರ್ಷ ಮಾಡ್ತಾ ಇದ್ದೀರಣ್ಣ. ನೀವೇನು ಕಟ್ಟಿದ್ದೀರಣ್ಣ ಈ ಜಾತ್ರೆಗೆ?
ಎರಡು ಜೊತೆ ಎತ್ತು ಕಟ್ಟಿದ್ದೀರ ಅಣ್ಣ.
ಎತ್ಕೊಳ್ಳೋಣ ಎರಡು ಜೊತೆ.
ಹ್ಞೂ,
ಅಂದ್ರೆ ಅಣ್ಣ ನೀವೇನು ಜಾಸ್ತಿ ಕಟ್ಟೋದು? ಎತ್ತು ಹಸುಗಳು ಎಲ್ಲ ಕಟ್ತೀರಣ್ಣ?
ಎತ್ತಲೇ ಜಾಸ್ತಿ.
ಎತ್ಕೊಳ್ಳೋಣ. ಎರಡು ಏನು ಏಜವಣ್ಣ?
ಅದು ನಾಲ್ಕು ಕಾಲು ಬಿದ್ದೈತಿ, ಇದು ಎರಡಲ್ಲು.
ನಾಲ್ಕಲ್ಲು ಎರಡಲ್ಲು ಅಣ್ಣ. ಇವೆರಡು ಕೂಟನಾ?
ಹಾಂ, ಕೂಟ.
ಓಕೆ ಅಣ್ಣ. ಅದು ಅವು ಅಣ್ಣ?
ಇವೆರಡು ಎರಡೆರಡಲ್ಲು.
ಇನ್ನೂ ಎರಡಲ್ಲು ಅಣ್ಣ. ನೀವೆಲ್ಲ ಎಲ್ಲಿ ತಂದಿದ್ದಣ್ಣ ಇವನ್ನ?
ಇದು ಚುಂಚನಗಟ್ಟೆ.
ಚುಂಚನಕಟ್ಟೆ ಜಾತ್ರೆಯಲ್ಲಿ ಮೊನ್ನೆ ಜಾತ್ರೆ ಇಲ್ಲ. ಏನು ಬೆಲೆ ಆಗಿತ್ತಣ್ಣ?
2.20 ಅದು 2.30.
2.20 ಇದು.
2.20, 2.30. ಓಕೆ ಅಣ್ಣ, ಈ ಜಾತ್ರೆಯಿಂದ ಎಷ್ಟು ದಿವಸ ಇರ್ತೀರಣ್ಣ ನೀವು?
ಇರ್ತೀರಿ, ಸೋಮವಾರ ಮಂಗಳವಾರವರೆಗೂ ಇರ್ತೀರಿ.
ಇರ್ತೀರಾ? ಓಕೆ ಅಣ್ಣ, thank you
ಅಣ್ಣ.
ಅಣ್ಣ. ಘಾಟಿಲಿ ಸಿಕ್ಕಿದ್ರ ಅಣ್ಣ?
ಹೌದಣ್ಣ,
ಇವಾಗ ಸಪ್ಲಮ್ಮಂಗೆ ಯಾವ್ದು ಬಂದ್ರಣ್ಣ?
ನಿನ್ನೆ
ಅದೇ ವರ್ಷಕಾಲ ಜಾತ್ರೆ ಮಾಡ್ತಾ ಇರ್ತೀರಣ್ಣ?
ಜಾತ್ರೆಗೆ ಹೋಗ್ತೀವಿ.
ಹೋಗ್ತೀರಾ ಅಣ್ಣ?
ಹಾಂ,
ಸಪ್ಲಮ್ಮಂಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಸಪ್ಲಮ್ಮನ್ಕನು ಸುಮಾರು ಒಂದು 10 ವರ್ಷಕ್ಕೆ ಜ್ಞಾಪಕ ಐತೆ.
ಹಾಂ, ಘಾಟಿಲಿ ಎಷ್ಟು ದಿವಸ ಅಣ್ಣ?
ಎರಡು ಜೊತೆ ಸರ್ ಮಾಡಿ
ಎರಡು ಜೊತೆ ಅಣ್ಣ. ಇನ್ನು ಇವು ಅಣ್ಣ
ಇವು ಇಲ್ಲಿ ಬಂದಿದ್ದೀವಿ, ಇನ್ನೂ ಕೇಳಲಿಲ್ಲ.
ಹೊಸ್ತ ಯಾವ ತಗೊಂಡ್ರಣ್ಣ ಅಲ್ಲಿ ಗಾಡಿ ನೀವು ಜೊತೆ ತಗೊಂಡ್ರಣ್ಣ.
ಅವನ ಜೊತೆ ತಗೊಂಡೆ.
ಓಕೆ ಅಣ್ಣ, ಇದೇನಲ್ಲ ಅಣ್ಣ?
ಇದು ಎರಡಲ್ಲ ಅಣ್ಣ.
ಎರಡಲ್ಲು ಬೀಜದ ಮೇಲೆ ಐತಣ್ಣ?
ಹಾಂ, ಬೀಜಕ್ಕೆ ಎಲ್ಲ.
ಬಿತ್.
ಬಿತ್ತನೆವರಿನ.
ಎಲ್ಲ ಬಿತ್ತನೆ ಹೋರಿನೇ ಅಣ್ಣ.
ನಾಲ್ಕು ಬಿತ್ತನೆವ್ರೆ.
ನೀವು ಯಾವ ಭಾಗದಿಂದ ತಂದಿದ್ದಣ್ಣ ಇದು? ಎಲ್ಲಿ?
ಹಾಂ, ನಾವು ಮಂಡ್ಯ.
ಮಂಡ್ಯ. ಓಕೆ ಅಣ್ಣ, ಇದು ಎರಡಲ್ಲ ಅಣ್ಣ ಇದು?
ಹಾಂ, ಎರಡಲ್ಲ.
ಓಕೆ, ಅದು ಅಣ್ಣ ಬರ್ರಿ.
ಅದು ಎರಡಲ್ಲ,
ಎಲ್ಲ ಎರಡೆರಡಲ್ಲ,
ಯಾವುದೇ ಎರಡಲ್ಲ ಅಣ್ಣ.
ಎಲ್ಲ ಎರಡಲ್ಲ.
ನಾಲ್ಕು ಎರಡಲ್ಲ ಬೀಜೋರಿ ಬಿತ್ತನೆವರಿ.
ಅಂದರೆ ಅಣ್ಣ ಕ್ರಾಸಿಂಗ್ ಮಾಡ್ತಾವ ಅಣ್ಣ ಇವು?
ಹಾಂ, ಮಾಡ್ತಾರೆ. ಹಾಂ, ಕ್ರಾಸಿಂಗ್ ಆಗ್ತದೆ.
ಓ, ರಾಂಗ್ ಮಾಡ್ತದೆ ಇದು.
ಇಲ್ಲ ಇಲ್ಲ, ಮಾಡಲ್ಲ. ಇಲ್ಲ ಇಲ್ಲ ಇಲ್ಲ,
ಸ್ವಲ್ಪ
ಹಾಂ ಅಣ್ಣ, ಕರ ಹೆಂಗೆ ಬೀಳ್ತಾವ ಅಣ್ಣ?
ಇಲ್ಲ ಮಾಡಲ್ಲ.
ಯಾವ ಕರ ಬಿದ್ದಿರೋ ಬಂದವ ಇಲ್ಲಿಗೆ?
ಚೆನ್ನಾಗಿ ಬಿದ್ದ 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 ಚೆನ್ನಾಗಿ ಬಿದ್ದಾರೆ. ನಮ್ಮ ಕಡೆ ಇಲ್ಲಿಗೆ ಬಂದಿಲ್ಲ,
ಇಲ್ಲಿಗೆ ಬಂದಿಲ್ಲ, ಅಲ್ಲಿ ಆ ಕಡೆ ಬಿದ್ದಾವೆ.
ಕರ ಬಿದ್ದಾವೆ ಚೆನ್ನಾಗಿ.
ನಮ್ಮ ನಂದಿ ಹತ್ರ ಅರಸನಹಳ್ಳಿ.
ಹಾಂ, ಒಳ್ಳೆ ಕರ ಬೀಳ್ತಾವ ಅಣ್ಣ.
ಹಾಂ, ಬಿದ್ದಾವೆ.
ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
ಇವು 1.5 ಹೇಳ್ತಾ ಇದ್ದೀವಿ, 1.40.
1.5, 1.40 ಅಂದರೆ ಅಣ್ಣ ಹೆಚ್ಚು ಕಮ್ಮಿ ಬಿಡ್ತೀರಾ ಬಂದರೆ ವ್ಯಾಪಾರಕ್ಕೆ?
ಹಾಂ, ಹೆಚ್ಚು ಕಮ್ಮಿ ಬಿಡ್ತೀವಿ.
ಅಣ್ಣ ನಿಮ್ಮ ನಂಬರ್ ಹೇಳಿ ಅಣ್ಣ.
9141623999.
ಓಕೆ ಅಣ್ಣ, thank you ಅಣ್ಣ.
Thank you ಅಣ್ಣ.
ಯಜಮಾನ್ರೆ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಾಮಾಂಜನಪ್ಪ ಅಂತ.
ಅಣ್ಣ ಯಾವ ಊರಣ್ಣ?
ಕಾರಳ್ಳಿ, ಕಾರಳ್ಳಿ, ನಂದಿ ಹತ್ರ ಕಾರಳ್ಳಿ.
ನಂದಿ ನಂದಿ ಹತ್ರ.
ನಂದಿ ಹತ್ರ ಕಾರಳ್ಳಿ ಅಣ್ಣ.
ಹಾಂ,
ಅಂದರೆ ಅಣ್ಣ ನೀವು ರೈತರ ಅಣ್ಣ?
ರೈತರು ನಾವು.
ಓಕೆ ಅಣ್ಣ, ಎಷ್ಟು ಜೊತೆ ಎತ್ಗಳು ಏನು ಕಟ್ಟಿದ್ದೀರಣ್ಣ ಈ ಜಾತ್ರೆಗೆ?
ನಾವು ಒಂದೇ ಜೊತೆ ಕಟ್ಟೋದು,
ಒಂದು ಜೊತೆ ಕಟ್ತೀರಣ್ಣ? ಯಾವಾಗಲೂ ಮನೆ ಇರ್ತದೆ ಒಂದು ಜೊತೆ.
ಯಾವಾಗಲೂ ಮನೆ ಇರ್ತವೆ.
ಓಕೆ ಅಣ್ಣ, ಇವು ಏನು ಏಜ್ ಅಣ್ಣ?
ಇವು ನಾಲ್ಕಲ್ಲಿಗೆ ಬರ್ತಾವೆ.
ನಾಲ್ಕಲ್ಲಿ ಬರ್ತಾವೆ ಇನ್ನು.
ಹ್ಞೂ,
ಅಣ್ಣ ಈ ಕೂಟ ಅಣ್ಣ ನೀವೇ ಮಾಡಿರೋದ ಅಣ್ಣ, ಬೆರೆಸಿದ್ರ?
ಇಲ್ಲ ಬೇರೆಯವ್ರು ಯಾರೋ ಮಾಡಿದ್ರು.
ಯಾವ ಊರ ಕಡೆ ತಂದಿದ್ದಣ್ಣ ನೀವು?
ನಾವು ಘಾಟಿ ಜಾತ್ರೆಯಲ್ಲಿ ತಗೊಂಬಂದಿದ್ವಿ.
ಗಾಡೀಲಿ ತಂದ್ರಣ್ಣ. ಏನು ಬೆಲೆ ಆಗಿತ್ತಣ್ಣ?
ಆವಾಗ 1,80,000 ಆಗಿತ್ತು.
1,80,000. ಅಣ್ಣ ತಿಂಡಿ ಎಲ್ಲ ಏನು ಕೊಡ್ತೀರಣ್ಣ ಇವಕ್ಕೆ?
ನಾವು ಚಕ್ಕೆ ಬೂಸ, ರವೆ ಬೂಸ
ಏನು ರಾಂಗ್ ಮಾಡಲ್ಲ ತಾನೇ ಅಣ್ಣ?
ಏನು ಮಾಡಲ್ಲ, ಏನು ಮಾಡಲ್ಲ.
ಏನು ಮಾಡಲ್ಲ ಅಣ್ಣ. ಇವಾಗ ಜಾತ್ರೆಗೆ, ಈ ಜಾತ್ರೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಈ ಜಾತ್ರೆಗೆ ನಾವು ಇದೇ ವರ್ಷ ಬಂದಿರೋದು.
ಇದೇ ವರ್ಷ ಸೇರವ ದನಗಳು ಚೆನ್ನಾಗಿ, ಒಳ್ಳೆ ಜಾತ್ರೆ ಚೆನ್ನಾಗಿ ಸೇರವೆ.
ದನ ಚೆನ್ನಾಗಿ ಒಳ್ಳೆ ದನ ಸೇರೆ ಸೇರೆ.
ಓಕೆ ಅಣ್ಣ, ನಿಮಗೆ ಏನು ಬೆಲೆ ಬಂದರೆ ಬಿಡ್ತೀರಣ್ಣ?
ನಾವು ಮೇಲೆ ಒಂದು 10,000 ಆದರೂ ಬಿಟ್ಬಿಡ್ತೀವಿ.
ಓಕೆ ಅಣ್ಣ.
1,10,000
ಮೇವೆಲ್ಲ ಹಾಕ ಬಂದಿದ್ದೀರಣ್ಣ ನೀವೇ?
ಹಾಕೊಂಬಂದಿದ್ವಿ.
ಏನು ಹಾಕ ಬಂದಿದ್ದೀರಣ್ಣ?
ಭತ್ತದ ಹುಲ್ಲು, ರಾಗಿ ಹುಲ್ಲು ಸಾಕು.
ಸಾಕಾಯ್ತದಣ್ಣ? ಸಾಕು. ತಿಂಡಿ ಏನು ಕೊಡಲ್ಲ?
ತಿಂಡಿ ಕೊಡ್ತೀವಿ, ಬೂಸ ಸಿಕ್ಕಾಪಟ್ಟೆ ಕೊಡ್ತೀವಿ.
ಇಲ್ಲೂ ಕೊಡ್ತೀರಣ್ಣ ಜಾತ್ರೆಲ್ಲೂ? ಏನಾಗಲ್ಲ?
ಏನಾಗ್ತದೆ? ಏನೂ ಆಗಲ್ಲ.
ಮಾಮೂಲಿ ಬೇದಿ ಗೀದಿ ಏನೋ ಉಜ್ಕೊಳ್ಳೋದು
ಯಾಗ ನೋಡಿ ಅಲ್ಲಿ ಸಗಣಿ ಯಾವ ಥರ ಹಾಕಿದೆ.
ಮಾಮೂಲಿ ಚೆನ್ನಾಗಿ ನಾರ್ಮಲ್ ಆಗದೆ ತಿಳ್ಕೊಂಡೋಣ ಅಷ್ಟೇ ಕೇಳಿದೆ.
ಹ್ಞೂ, ನಾವು ಹಸಿ ಮೇವೇನು ಹಾಕಲ್ಲ.
ಹಸಿ ಮೇವು ಹಾಕಲ್ಲ.
ಹ್ಞೂ,
ಓಕೆ ಅಣ್ಣ. ಎಲ್ಲ ಅಣ್ಣ ಜಾತ್ರೆಗೆ ಅಂತ ನೀವು ತಂದು ಎಷ್ಟು ದಿವಸ ಆಗಿತ್ತು?
ನಾವೊಂದು ವರ್ಷ ಆಗಿತ್ತು.
ಒಂದು ವರ್ಷ ಆಗಿತ್ತಾ ಅಣ್ಣ? ಸರಿ ಅಣ್ಣ, thank you ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರು?
ಚಿಕ್ಕಪ್ಪಯ್ಯ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ನಾವು ಇಲ್ಲಿ ಸಣ್ಣ ಹುಡುಗರಿಂದ ಬರ್ತಾ ಇದ್ದೀರಿ.
ಸಣ್ಣ ಹುಡುಗಿದ ಬರ್ತಾ ಇದ್ದೀರಾ.
ಹಾಂ,
ಏನು ಬೆಲೆ ಹೇಳ್ತೀರಾ ಇವು?
ಇವಾಗ 1.30 ಹೇಳ್ತಾ ಇದ್ದೀರಿ.
1.30 ಎರಡು ಜೊತೆನಾ?
ಜೊತೆ.
ಅಂದರೆ ಏನು ಕಿವು ಕೆಲ್ಸ್ತಾವ?
ಕೆಲಸದವು.
ಕೆಲ್ಸ್ತಾವು.
ಹಾಂ ಹಾಂ, ಹೆಚ್ಚು ಕಮ್ಮಿ ಬಿಡ್ತೀವಿ.
ಹೆಚ್ಚು ಕಮ್ಮಿ ಬಿಡ್ತೀರಾ? ನೀವು ಎಲ್ಲಿ ತಂದಿದ್ದಣ್ಣ?
ನಾವು ಮಂಡ್ಯ ಕಡೆ.
ಮಂಡ್ಯ ಕಡೆ.
ಹ್ಞೂ, ರೈತರೇ ನಾವು.
ಅದೇ ರೈತರ ಅಣ್ಣ ನೀವು? ರೈತರು, ಮೂಲತಃ ರೈತರು.
ಹಾಂ, ರೈತರು, ಆವತ್ತಿನ ರೈತರೇ.
ರೈತರೇ ಅಣ್ಣ. ಅಂದರೆ ನೀವು ಎತ್ಗಳು ಕಟ್ತೀರಾ, ಕೆಲ್ಸದವು ಇಲ್ಲ ಹಸುಗಳು ಸಾಕಿದ್ದೀರಾ ಮನೇಲಿ?
ಯಾತ್ರೆಲೇನು ಸಾಕಿಲ್ಲ, ಹೋರಿನೇ ಕಟ್ಟೋದು.
ಹೋರಿ ಕಟ್ಟೋದಣ್ಣ.
ಹ್ಞೂ, ಇಲ್ಲ, ಬಿಸಿನ ಹೋರಿ ಇಲ್ಲ.
ಬಿತ್ತನೆ ಹೋರಿ ಕಟ್ಟಿದ್ದೀರಾ? ಎತ್ಗಳು.
ಎತ್ತರ ಮಟ್ಕ ಕಟ್ಕೊಂತೀರಿ, ನಾಲ್ಕಲ್ಲು ಆರಲ್ಲು.
ಅಂದರೆ ಅಣ್ಣ ನೀವು ಜಾತ್ರೆ ಎಷ್ಟು ಬೆಲೆದು ಕೊಟ್ಟಿದ್ದೀರಣ್ಣ ಜಾಸ್ತಿ ಅಂದರೆ?
ಜಾಸ್ತಿ ಅಂದರೆ ನಾವು 4 ಲಕ್ಷ ಗಂಟೆ ಕೊಟ್ಟಿದ್ದೀರಿ.
ನಾವು ವರ್ಷ ವರ್ಷ ಬಂದೇ ಬರ್ತೀರಾ?
ವರ್ಷ ವರ್ಷ ಬರ್ತೀರಿ.
ಹಾಂ. ಏನು ಖರ್ಚು ಬೀಳ್ತದೆ ಅಣ್ಣ ಮೇಂಟೆನೆನ್ಸ್ಗೆ ಡೈಲಿ?
ಅಯ್ಯೋ, ಆ ಖರ್ಚುಗಳು ಲೆಕ್ಕ ಹಾಕ್ಯಂಡ್ರೆ ನಮ್ಮ ಕೆಲ್ಸಕ್ಕೆ ಕಾಯಾಸಕ್ಕೆ ಮಾಡಬೇಕು, ಮಾಡ್ತಾಯಿದ್ದೀರಿ.
ಹಾಂ ಹಾಂ, ಓಕೆ ಅಣ್ಣ, ಇನ್ನೂ ಖುಷಿ ಒಂದು ಬರ್ತೀರಾ ಅಣ್ಣ.
ಹ್ಞೂ ಹ್ಞೂ.
ಸರಿ ಅಣ್ಣ, ನಂಬರ್ ಹೇಳ್ತೀರಾ?
ಇಲ್ಲ ನೋಡಿ ಫೋನ್ ನಂಬರು.
ಫೋನ್ ನಂಬರಾ?
ಹ್ಞೂ.
ನೋಡ್ಬೋದು ಇವ್ರ ನಂಬರು 9108598089, ಚಿಕ್ಕಪ್ಪಯ್ಯ ಅಂತ.
ಹಾಂ ಹಾಂ ಹಾಂ, ಚಿಕ್ಕಪ್ಪಯ್ಯ.
ಸರಿ, thanks ಅಣ್ಣ.
ಆಯ್ತು, ಹಾಂ, thanks.
ಹಾಂ. Kannada vlogs,
Mister James Kannada vlogs ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡಿ.
Kannada vlog.
ಏನಾದರೂ ಲೋಪದೋಷಗಳಿದ್ದರೆ ಕಮೆಂಟ್ ಮುಖಾಂತರ ನೀಟಾಗಿ ತಿಳಿಸ್ರಿ. ಏಸ್ಕೆ ಅಂತಂದು ಹಾಕ್ಬೇಡ್ರಿ ಕಮೆಂಟ್ಗಳಲ್ಲಿ. ಯಾಕಂತಂದರೆ ಬೆಳೆಯೋರಿಗೆ ಅದೊಂದು ಏನಂತಂದರೆ ಒಂದು ಬೂಸ್ಟ್ ಇದ್ದಂಗೆ ನಾವು ಕೊಡೋ ಒಳ್ಳೆ ಕಮೆಂಟ್ಸ್ ಅದು. ಆಮೇಲೆ ನನಗೆ ಬೇಸತ್ತೋಗ್ಬಿಟ್ಟಿದ್ದೀನಿ. ಯಾಕಂತಂದರೆ ಒಂದು ಸಲ ಸರಿ, ಎರಡು ಸಲ ಸರಿ ನೋಡಿ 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 ಆಲ್ಮೋಸ್ಟ್ ಅಲ್ಲಿ ಎಲ್ಲ ತಿದ್ಕೊಂಡವ್ರೆ, ಅದನ್ನು ಹೇಳ್ತೀನಿ ನಾನು. ಇನ್ನು ಕೆಲವು ಅವೇ, ಅವಕ್ಕೆ ಏನು ಮಾಡೋಕ್ಕಾಗಲ್ಲ, ಇಗ್ನೋರ್ ಮಾಡ್ತಾಯಿದ್ದೀನಿ ನಾನು. ಆಮೇಲೆ ದಯವಿಟ್ಟು ಈ ಹುಡುಗನಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಇದು ಮಾಡಿರಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.